ಈಗ ಇನ್ನೊಂದು ಒಂದು ಅದ್ಭುತವಾದಂಥ ಸ್ಥಳಕ್ಕೆ ನಾವು ನೋಡ್ಲಿಕ್ಕೆ ಹೊಂಟೀವಿ. ಇದು ಮತ್ತೆ ಹಂಪೆ ಯಲ್ಲಿರುವಂಥ ಗುಡ್ಡ. ಆ ಗುಡ್ಡದಲ್ಲಿ ಇಲ್ಲದ ದಾರಿಯನ್ನು ಹುಡುಕ್ತಾ ನಮ್ಮ ಪಯಣ ಸಾಗಿದೆ. ಮತ್ತು ಪವನ್ ಕುಮಾರ್ ಸರ್ ಅವರು ಮುಂದಿದ್ದಾರೆ ಹಾದಿ ತೋರಿಸ್ಲಿಕ್ಕೆ. ಹಾದಿ ಭಾಳ ಕಷ್ಟ ಇದು ಏರಲಿಕ್ಕೆ. ಬಟ್ ಏನು ನೋಡಲಿಕ್ಕೆ ಹೊಂಟೀವಿ, ಅದು ನೋಡಿದಾದ್ಮೇಲೆ ಉಂಟಾಗುವ ಅನಿರ್ವಚನೀಯ ಆನಂದ ಏನದಲ್ಲ, ಅದು ಎಲ್ಲ ಒಂದು ದಣಿವನ್ನು ನಿವಾರಿಸ್ಬಿಡ್ತದೆ. ಸರ, ಹೆಂಗೆ ಅಯ್ಯೋ ಅಲ್ಲಿ ಕಷ್ಟ ರೀ. ಹಾಂ, ನಿಮಿಷ ಏರ್ತೀವಿ, ಏರಿದ ನಂತರ ತೋರಿಸ್ತೀನಿ. ಇದು ಪೂರ್ತಿ ಏರ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲೇ ದಶಾವತಾರದ ಚಿತ್ರಣ ಅದ. ಭಾಳ ಅದ್ಭುತವಾದಂಥ ಕೆತ್ತನೆ. ಇಲ್ಲಿ ನಿಂತು ನೋಡಿದ್ರೆ ಹಂಪಿ ಹಿಂಗೆ ಕಾಣಿಸ್ತದೆ. ಇಲ್ಲೇನು ದಾರಿ ಇಲ್ಲ, ಏನಿಲ್ಲ, ಹಾಗೆ ಈ ಬಂಡೆಗಲ್ಲನ್ನು ಏರಿ ಬರೋದಾಯಿತು. ಇನ್ನೊಂದು ಅಪರೂಪದ ಮಾಹಿತಿ, ಇಲ್ಲಿ 24 ಮೂರ್ತಿಗಳು, ಬಹುಶಃ ಕೇಶವ ನಾಮಗಳು ಆ ಮೂರ್ತಿಗಳು ಇರೋ ಸಾಧ್ಯತೆ ಇದೆ. ವಿಷ್ಣುವಿನ ಮೂರ್ತಿಗಳು ನಾನು ಎಣಿಸಿದೆ, 24 ಮೂರ್ತಿಗಳದವು. ಬಹಳ ಅಪರೂಪದ ಕೆತ್ತನೆ.